ಹಾಯ್, ಹಲೋ, ನಮಸ್ಕಾರ. Sri R Stories ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಅಪ್ಪ ಆಡಿದಂತಹ ಆ ಒಂದು ಮಾತಿನಿಂದ ಮಗನ ನಗು, ಮಗನ ಮಾತು ಎರಡು ಸಂಪೂರ್ಣವಾಗಿ ನಿಂತು ಹೋಗುತ್ತೆ. ಒಂದು ಹಳ್ಳಿಯಲ್ಲಿ ವಾಸವಾಗಿದ್ದಂತಹ ಭೀಮಣ್ಣ ಹಾಗೂ ಅವನ ಕುಟುಂಬ. ಭೀಮಣ್ಣನ ಮನೆಯಲ್ಲಿ ಬಡತನ ಇತ್ತು, ಆದ್ರೆ ನಗುವಿಗೆ ಯಾವತ್ತೂ ಕೂಡ ಕೊರತೆ ಇರ್ತಾ ಇರ್ಲಿಲ್ಲ. ಮಾಡ್ತಾ ಇದ್ದಿದ್ದು ಒಂದ್ ಹೊತ್ತಿನ ಊಟ ಮಾತ್ರ, ಆದ್ರೆ ಸದಾ ಅವರ ಮನೆಯಲ್ಲಿ ನಗು ಅನ್ನೋದು ಇರ್ತಾ ಇತ್ತು. ಭೀಮಣ್ಣನಿಗೆ ಇದ್ದದ್ದು ಇಬ್ರು ಮಕ್ಳು, ಒಂದು ಗಂಡು ಮಗು, ಒಂದು ಹೆಣ್ಣು ಮಗು. ಇಬ್ರು ಕೂಡ ಶಾಲೆಗೆ ಹೋಗ್ತಾ ಇದ್ರು. ಭೀಮಣ್ಣನಿಗೆ ಗಂಡು ಮಗುವಿನ ಮೇಲೆ ಅಪಾರವಾದಂತಹ ಆಸೆ ಇತ್ತು. ಅಂದ್ರೆ ಮಗ ಮುಂದೆ ಚೆನ್ನಾಗಿ ಓದಿ ಒಳ್ಳೆ ಕೆಲಸಕ್ಕೆ ಸೇರ್ಕೋತಾನೆ, ಕೈ ತುಂಬಾ ಹಣವನ್ನ ಸಂಪಾದನೆ ಮಾಡ್ತಾನೆ, ನಾನು ಕಂಡಂತಹ ಕಷ್ಟಗಳೆಲ್ಲವನ್ನೂ ಕೂಡ ನನ್ನ ಮಗ ನಿವಾರಿಸ್ತಾನೆ ಅನ್ನುವಂತಹ ಆಸೆ ಕನಸುಗಳನ್ನ ಭೀಮಣ್ಣ ಕಂಡಿದ್ದ. ಕೂಲಿ ಕೆಲಸ ಮಾಡ್ಕೊಂಡು ಮಗ ಮತ್ತು ಮಗಳನ್ನ ತುಂಬಾ ಕಷ್ಟಪಟ್ಟು ಓದಿಸ್ತಾ ಇರ್ತಾನೆ ಭೀಮಣ್ಣ. ಭೀಮಣ್ಣನ ಮಗ ವಿಶ್ವ ಕೂಡ ಅಷ್ಟೆ, ಅಪ್ಪನ ಕಷ್ಟವನ್ನ ನೋಡ್ಕೊಂಡೇ ಬೆಳೆದವನಾಗಿರ್ತಾನೆ. ತಾನು ಚೆನ್ನಾಗಿ ಓದ್ಬೇಕು, ಒಳ್ಳೆ ಅಂಕಗಳನ್ನ ತಗೋಬೇಕು, ಹಾಗೆ ಮುಂದಿನ ದಿನಗಳಲ್ಲಿ ತನ್ನ ವಿದ್ಯಾಭ್ಯಾಸವನ್ನ ಮುಗಿಸಿ ಒಂದೊಳ್ಳೆ ಕಡೆ ಕೆಲಸಕ್ಕೆ ಸೇರ್ಕೋಬೇಕು, ಕೈತುಂಬ ಸಂಬಳ ಬರುವಂತಹ ಕೆಲಸಕ್ಕೆ ಹೋಗಿ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನುವಂತಹ ಆಸೆಗಳೆಲ್ಲವೂ ಕೂಡ ಅವನಿಗಿರುತ್ತೆ. ಭೀಮಣ್ಣನ ಮಗ ವಿಶ್ವ ಶಾಲೆಯಲ್ಲಿ ಕಲಿಕೆಯ ಜೊತೆಗೆ ಶಾಲೆಯಲ್ಲೇ ಇದ್ದಂತಹ ಕ್ರಿಕೆಟ್ ತಂಡಕ್ಕೂ ಕೂಡ ಸೇರ್ಕೋತಾನೆ. ನಿಧಾನವಾಗಿ ಅವನ ಗಮನ ವಿದ್ಯೆಯಿಂದ ಕ್ರಿಕೆಟಿನ ಕಡೆಗೆ ತಿರುಗುತ್ತೆ. ಪ್ರತಿ ವರ್ಷ ಬರ್ತಿದ್ದಂತಹ ಪರೀಕ್ಷೆಯ ಫಲಿತಾಂಶದಲ್ಲಿ ವಿಶ್ವ ಶಾಲೆಗೆ ಮೊದಲನೆಯವನಾಗಿರ್ತಿದ್ದ. ಆದರೆ ಕ್ರಿಕೆಟ್ ತಂಡವನ್ನ ಸೇರಿದ ನಂತರ ವಿಶ್ವನಿಗೆ ವಿದ್ಯೆಯ ಮೇಲೆ ಸ್ವಲ್ಪ ಗಮನ ಕಡಿಮೆ ಆಗಿದ್ರಿಂದ ಒಂದಷ್ಟು ಅಂಕಗಳು ಕಮ್ಮಿ ಬರುತ್ತೆ. ಇರ್ಲಿ ಬಿಡು, ಸ್ವಲ್ಪ ತಾನೇ ಅಂಕ ಕಮ್ಮಿ ಬಂದಿದ್ದು ಅಂತ ಭೀಮಣ್ಣ ಕೂಡ ಸುಮ್ಮನಾಗ್ತಾನೆ. ಮುಂದಿನ ವರ್ಷದ ಪರೀಕ್ಷೆಯ ಫಲಿತಾಂಶ ಬಂದಾಗ ಭೀಮಣ್ಣನ ಮಗ ವಿಶ್ವ ಇನ್ನೂ ಕಮ್ಮಿ ಅಂಕಗಳನ್ನ ಪಡ್ಕೊಂಡಿರ್ತಾನೆ. ವಿಶ್ವ ಮನೆಗೆ ಬಂದು ಈ ವಿಷಯವನ್ನ ತಂದೆ ತಾಯಿಯ ಬಳಿ ಹೇಳ್ತಾನೆ. ಇದನ್ನ ಕೇಳ್ತಾ ಇದ್ದ ಹಾಗೆ ಭೀಮಣ್ಣನಿಗೆ ಎಲ್ಲಿಲ್ಲದ ಸಿಟ್ಟು ಬರುತ್ತೆ. ಹೋದ್ ವರ್ಷ ಏನೋ ಸ್ವಲ್ಪ ಕಮ್ಮಿ ಅಂಕ ಬಂದಿದ್ಯಾ ಅಂತ ಹೇಳಿ ನಾನು ಸುಮ್ಮನಾಗಿದ್ದೆ, ಆದ್ರೆ ಈ ವರ್ಷ ಇಷ್ಟು ಕಮ್ಮಿ ಅಂಕ ಬಂದಿದ್ಯಲ್ಲ ಅಂತ ಬೈತಾನೆ. ತಂದೆ ತಾಯಿ ಮಕ್ಕಳು ಕಮ್ಮಿ ಅಂಕ ಬಂದಾಗ ಸಹಜವಾಗಿ ಬೈತಾರೆ. ಆದರೆ ಆ ಕೋಪದಲ್ಲಿ ನಾವು ಆಡುವಂತಹ ಮಾತುಗಳು ಮಕ್ಕಳ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನೇ ಬೀರುತ್ತೆ. ಭೀಮಣ್ಣ ಹುಟ್ಟದಾಗಿಂದ ಬಡತನವನ್ನ ನೋಡ್ಕೊಂಡ್ ಬಂದವನು. ಅವನಿಗಿದ್ದದ್ದು ಒಂದೇ ಕನಸು, ಬಡತನದಿಂದ ಮುಕ್ತಿ ಬೇಕು ಅಂತ. ಆ ಮುಕ್ತಿಯ ದಾರಿ ಅವನಿಗಿದ್ದದ್ದು ಮಗ ಒಳ್ಳೆ ವಿದ್ಯಾವಂತನಾದ್ರೆ ಮಾತ್ರ ಅಂತ. ಈಗ ಮಗ ಪರೀಕ್ಷೆಗಳಲ್ಲಿ ಕಮ್ಮಿ ಅಂಕವನ್ನ ತಗೊಳ್ತಾ ಹೋದ್ರೆ ಮುಂದೆ ಅವನ ಜೀವನ ಹೇಗೆ ಅನ್ನುವಂತಹ ಆತಂಕದಲ್ಲಿ ಭೀಮಣ್ಣ ಒಂದೆರಡು ಮಾತುಗಳನ್ನ ಹೆಚ್ಚಿಗೆ ಆಡ್ತಾನೆ. ಪಕ್ಕದ ಮನೆಯವರ ಮಗನನ್ನ ನೋಡಿದೀಯಾ? ಅವನು ಸಹ ನೀನ್ ಓದ್ತಾ ಇರೋ ಶಾಲೆಯಲ್ಲೇ ಓದ್ತಾ ಇರೋದು. ಅವನಿಗೆ ಹೆಚ್ಚಿನ ಅಂಕ ತಗೊಳ್ಳೋದಕ್ಕಾಗತ್ತೆ, ನಿನಗೆ ಹೆಚ್ಚಿನ ಅಂಕವನ್ನ ತಗೊಳ್ಳೋದಕ್ ಆಗೋದಿಲ್ವಾ ಅಂತ ಅವಮಾನ ಮಾಡ್ತಾನೆ ಭೀಮಣ್ಣ. ಓದಿನ ಮೇಲೆ ಹೆಚ್ಚಿನ ಆಸಕ್ತಿ ಇದ್ದಿದ್ರೆ ಇವತ್ತು ಈ ರೀತಿ ಆಗ್ತಾ ಇರ್ಲಿಲ್ಲ ಅಂತ ಕೂಡ ಬೈತಾನೆ. ತಂದೆಯ ಈ ಮಾತುಗಳನ್ನ ಕೇಳಿ ವಿಶ್ವನಿಗೆ ತುಂಬಾ ಬೇಸರ ಆಗುತ್ತೆ. ಅಂದಿನವರೆಗೂ ನಗುತ್ತಾ ಮನೆ ತುಂಬಾ ಓಡಾಡ್ತಿದ್ದಂತಹ ಹುಡುಗ ದಿಢೀರನೆ ಮಂಕಾಗಿ ಬಿಡ್ತಾನೆ. ತಂದೆಯ ಮಾತುಗಳು ಅವನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿ ಬಿಡುತ್ತೆ. ಸದಾ ನಗ್ತಾ ಇದ್ದಂತಹ ಹುಡುಗ ಏಕಾಏಕಿ ಮೌನವಾಗಿ ಬಿಡ್ತಾನೆ. ಇದನ್ನ ಗಮನಿಸಿದಂತಹ ವಿಶ್ವನ ತಾಯಿ ಹೋಗಿ ಆಕೆಯ ಗಂಡನ ಬಳಿ ಮಾತನಾಡ್ತಾಳೆ. ನೋಡಿ, ಮಕ್ಕಳು ಹಾಗೆ ಕೆಲವೊಮ್ಮೆ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ತಗೊಳ್ತಾವೆ, ಕೆಲವೊಮ್ಮೆ ಪರೀಕ್ಷೆಯಲ್ಲಿ ಕಮ್ಮಿ ಅಂಕ ಕೂಡ ಬರುತ್ತೆ. ಅಷ್ಟಕ್ಕೆ ನೀವು ಮಗುವಿಗೆ ಆ ರೀತಿ ಬೈಯೋದಾ? ನಿಮಗೊಂದು ವಿಷಯ ಗೊತ್ತಾ? ಈ ವರ್ಷ ನಡೆದಂತಹ ಕ್ರಿಕೆಟ್ ಟೂರ್ನಮೆಂಟಿನಲ್ಲಿ ನಮ್ಮ ಮಗನಿಂದನೇ ಅವರ ತಂಡ ಗೆದ್ದಿದ್ದಂತೆ. ನಿನ್ನೆ ಅಷ್ಟೇ ಬಂದು ನನ್ನ ಬಳಿ ಆ ವಿಷಯವನ್ನ ಹೇಳ್ಕೊಂಡ. ನಿಮಗೂ ಹೇಳ್ಬೇಕು ಅಂತ ಅನ್ಕೊಳ್ಳುವಷ್ಟ್ರೊಳಗೆ ನೀವು ಮಗುವಿಗೆ ಅಷ್ಟೆಲ್ಲಾ ಬೈದ್ರಿ ಅಂತ ಹೇಳ್ತಾಳೆ. ಇದನ್ನ ಕೇಳಿದಾಗ ಭೀಮಣ್ಣನಿಗೆ ಸ್ವಲ್ಪ ಬೇಸರ ಆಗತ್ತೆ. ಛೆ, ಕೋಪದಲ್ಲಿ ಮಗನಿಗೆ ಸ್ವಲ್ಪ ಹೆಚ್ಚಿಗೆನೆ ಬೈದೆ ಅಂತ ಪಶ್ಚಾತ್ತಾಪ ಆಗತ್ತೆ. ಸೀದಾ ಮಗನ ಬಳಿ ಹೋಗಿ ಅವನ ತಲೆಯನ್ನ ಸವರುತ್ತಾ ಕ್ಷಮೆ ಕೇಳ್ತಾನೆ. ನೋಡಪ್ಪ, ನಮ್ದು ಕಡು ಬಡತನದ ಜೀವನ, ಇದರಿಂದ ಹೊರಗೆ ಬರಬೇಕು ಅನ್ನೋದೊಂದೇ ನನ್ನ ಆಸೆ. ನೀನು ಚೆನ್ನಾಗಿ ಓದಿ ವಿದ್ಯಾವಂತನಾಗಿ ಒಳ್ಳೆ ಕೆಲಸವನ್ನ ಪಡೆದ್ರೆ ಮಾತ್ರ ಈ ಬಡತನದಿಂದ ನಮಗೆ ಮುಕ್ತಿ ಸಿಗುತ್ತೆ ಅನ್ನುವಂತಹ ನಂಬಿಕೆ ನನ್ನದು. ಹಾಗಾಗಿ ಹೆಚ್ಚಾಗಿ ಅಂಕವನ್ನ ತಗೋ, ಚೆನ್ನಾಗಿ ಓದು ಅಂತ ಎರಡು ಮಾತು ಹೆಚ್ಚಿಗೆ ಬೈದ್ಬಿಟ್ಟೆ, ಮನಸ್ಸಿಗೆ ಹಾಕೋಬೇಡ. ನೀನು ಸದಾ ನಗ್ತಾ ಇದ್ರೆ ಮಾತ್ರ ನಮಗೆಲ್ಲರಿಗೂ ಸಂತೋಷ ಆಗತ್ತೆ ಅಂತ ಹೇಳ್ತಾನೆ ಭೀಮಣ್ಣ. ಈ ಮಾತನ್ನ ಕೇಳಿದಾಗ ವಿಶ್ವನಿಗೂ ಕೂಡ ಸ್ವಲ್ಪ ಸಮಾಧಾನ ಆಗತ್ತೆ. ಆತ ಕೂಡ ಅಪ್ಪನಿಗೆ ಒಂದು ಮಾತನ್ನ ಕೊಡ್ತಾನೆ. ಅಪ್ಪ, ಹಿಂದೆ ಹೇಗೆ ಓದ್ತಾ ಇದ್ನೋ ಅದೇ ರೀತಿ ಮುಂದೆ ಕೂಡ ಓದ್ತೀನಿ, ಹೆಚ್ಚಿನ ಅಂಕವನ್ನ ತಗೊಳ್ತೀನಿ, ಖಂಡಿತವಾಗ್ಲೂ ನಾನು ನೀವು ಹೆಮ್ಮೆ ಪಡುವ ರೀತಿಯಲ್ಲಿ ಬದುಕ್ತೀನಿ ಅಂತ ಆಶ್ವಾಸನೆಯನ್ನ ಕೊಡ್ತಾನೆ. ವಿಶ್ವ ಓದಿನಲ್ಲೂ ಕೂಡ ಮತ್ತೆ ಮುಂದೆ ಬರ್ತಾನೆ. ಅದರ ಜೊತೆಗೆ ಅವನ ಕನಸಾಗಿದ್ದಂತಹ ಕ್ರಿಕೆಟ್ ಅಲ್ಲೂ ಕೂಡ ಒಂದಷ್ಟು ಒಳ್ಳೆ ಸಾಧನೆಗಳನ್ನ ಮಾಡ್ತಾನೆ. ಸ್ನೇಹಿತರೆ, ಎಷ್ಟೋ ಸಲ ಈ ರೀತಿಯಾದಂತಹ ಅನುಭವ ನಮಗೂ ಆಗಿರುತ್ತೆ ಅಥವಾ ನಮ್ಮಿಂದ ಮಕ್ಕಳಿಗೂ ಸಹ ಆಗಿರುತ್ತೆ. ಪರೀಕ್ಷೆಯಲ್ಲಿ ಒಂದಷ್ಟು ಅಂಕಗಳು ಕಮ್ಮಿ ಬಂದಾಗ ನಮ್ಮ ಮನೆಯ ಮಗುವನ್ನ ಬೇರೆ ಮಕ್ಕಳ ಜೊತೆ ಹೋಲಿಕೆಯನ್ನ ಮಾಡೋದು. ನೋಡು, ಆ ಮಗುವನ್ನ ನೋಡಿ ಕಲಿ, ಆ ಮಗುಗಿಂತ ನಿನ್ನ ಅಂಕಗಳು ಕಮ್ಮಿ ಆಗಿದೆ ಅಂತ ಹೀಯಾಳಿಸೋದು. ಮಗುವಿನ ಬೆಳವಣಿಗೆಯನ್ನ ಕೇವಲ ಪರೀಕ್ಷೆಯಲ್ಲಿ ಬರುವಂತಹ ಅಂಕಗಳಿಂದ ನಿರ್ಧರಿಸೋದು. ಯಾರಿಗ್ ಗೊತ್ತು, ಇವತ್ತು ಇಡೀ ಶಾಲೆಗೆ ಬೇಡವಾದಂತಹ ಒಂದು ಮಗು ಅಥವಾ ಕೊನೆಯ ಬೆಂಚ್ನಲ್ಲಿ ಕೂತು ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಫೇಲ್ ಆಗ್ತಿರುವಂತಹ ಮಗು ಮುಂದೊಂದು ದಿನ ಇಡೀ ದೇಶವೇ ಮೆಚ್ಚುವಂತಹ ಯಾವ್ದಾದರೂ ಒಂದು ಸಾಧನೆಯನ್ನ ಮಾಡಬಹುದಲ್ವಾ? ಬದುಕು ಅನ್ನೋದು ನಾವು ಶಾಲೆಯಲ್ಲಿ ಕಲಿಯುವಂತಹ ಪಾಠದ ರೀತಿಯಲ್ಲ. ಮೊದಲು ಪಾಠವನ್ನ ಹೇಳಿಕೊಟ್ಟು ನಂತರ ಪರೀಕ್ಷೆಯನ್ನ ಕೊಡೋದಕ್ಕೆ. ಬದುಕು ನಮಗೆ ಮೊದಲು ಕೊಡೋದೇ ಪರೀಕ್ಷೆ. ಪರೀಕ್ಷೆಯನ್ನ ಬರೆದು ಆ ಪರೀಕ್ಷೆಯಿಂದ ನಾವು ಒಂದು ಪಾಠವನ್ನ ಕಲಿತೀವಿ. ಸ್ನೇಹಿತರೆ, ಈ ಕತೆ ಕೇಳಿದ್ರಲ್ಲ, ನಿಮ್ಗೆ ಏನ್ ಅನ್ನಿಸ್ತು? ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಮರಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದನ್ನ ಇನ್ನಷ್ಟು ಜನರ ಜೊತೆ ಹಂಚ್ಕೋಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ಹಾಗೆ ಮರಿದೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂತಹ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ಕತೆಗಳನ್ನ ನಿಮ್ಮ ಬಳಿ ತರಬೇಕು ಅನ್ನುವಂತಹ ಸ್ಫೂರ್ತಿಯನ್ನ ಕೊಡುತ್ತೆ. ಮತ್ತೆ ಭೇಟಿ ಮಾಡೋಣ, ಅಲ್ಲಿವರೆಗೂ ನಮಸ್ಕಾರ.